ಗೋಪಿ ಅವರು ಇವರನ್ನ ನೀವು ಎಷ್ಟೊಂದು ಶೋಗಳಲ್ಲಿ ನೋಡಿರ್ಬೋದು ದೇಶ ವಿದೇಶಿಗಳಲ್ಲಿ ಅದ್ಭುತ ಕಾರ್ಯಕ್ರಮ ನೀಡಿ ಬಂದಿರುವಂತ ನಮ್ಮ ಪ್ರೀತಿಯ ಮಿಮಿಕ್ರಿ ಗೋಪಿ ಸರ್ ಮೂಲತಃ ಒಬ್ರು ಮೇಷ್ರು ಆ ಒಂದು ವಿಚಾರ ನಮಗೆ ತುಂಬಾ ತುಂಬ ಹೆಮ್ಮೆ ಇದೆ ನಿಮ್ಮನ್ನು ನಗಿಸ್ಲಿಕ್ಕೆ ಬರ್ತಾ ಇದ್ದಾರೆ ನಕ್ಕು ನಕ್ಕು ಹೊಟ್ಟೆ ಹುಣ್ಣ ಆಗತ್ತೆ ಮೇಲೆ ಬನ್ನಿ ನನ್ನ ನಾನು ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ತೀನಿ ಆದರೆ ನಕ್ಕಿ ನಕ್ಕಿ ಹುಣ್ಣು ಮಾಡ್ಕೊಳ್ಳೋಕೆ ರೆಡಿಯಾಗಿ ವೇದಿಕೆ ಮೇಲೆ ಬರ್ತಾ ಇದಾರೆ ನಮ್ಮ ನಿಮ್ಮ ಪ್ರೀತಿಯ ಮಿಮಿಕ್ರಿ ಗೋಪಿಯವರು ಹಲೋ ಮಾನಿಟರ್ ಸೌಂಡ್ ಇಂಜಿನಿಯರ್ ಸ್ವಲ್ಪ ಮಾನಿಟರ್ ಕೊಡಿ ಆ ರಿವರ್ಪ್ ಮ್ಯೂಸಿಕ್ ಮೋಡ್ ತೆಗೆದುಬಿಡಿ ನಾರ್ಮಲ್ ನಮ್ಮ ಮಾಮೂಲಿ ಮಾತುಕತೆ ಕನೆಕ್ಟ್ ಮಾಡಿ ರಿವರ್ಪ್ తగదబిడి అది మ్యూజిక్ మోడ్ తగదబిడి హలో మానిటర్ హలో చిక్ నమస్కారా నేదే హడుగురు అందరూ ఎంగిరూ అద్రూ మండ్యప నమ్ హుడుగురు స్వల్ప పద్మాక్షి మేడం స్వల్పు యాకో మొబైల్ చట్ జాస్తి ఆగిబుటైతే ఒ మండ్యద మళ్ళు కర్స్బిట్రు సాకు చట్పట చట్పట అంత మాత్ర ఏను హుడు స్వల్ప నోడ్రప్ప నమ్ నోడి అక్క స్ట్రాంగ్ హరు అందరు స్ట్రాంగా నమ్మ గండ మళ్ళు సాల ಓಕೆ ಓಕೆ ಆ ಹೆಂಗ ಮರ್ಯಾದೆ ಉಳಿಸ್ತದ್ರಪ್ಪ ಪರವಾಗಿಲ್ಲ ಆ ನೋಡಿ ಹಿಂದ್ಗಡೆ ಯಾರು ಅಯ್ಯೋ ಅಂತವ್ರೆ ಕಾಲ್ಗಿಲ್ ಸಿಕ್ಕಾಕೊಂಡ್ಬಿಡ್ತಾ ನೋಡಿ ಅದಕ್ಕೆ ಹೇಳೋದು ನಿಮ್ಗೇನು ಏನ್ ಹೇಳ್ಬೇಕಾಗಿಲ್ಲ ನಗರಿ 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 ಅಂತ ಎಲ್ಲ ಕಡೆ ಹೋಗಿ ಬಾಯಿ ಬಡ್ಕೊಂತೀವಿ ಆದ್ರೆ ನಮ್ಮ ಹುಡುಗರಿಗೆ ಮಾತ್ರ ಹೇಳಂಗಿಲ್ಲ ಏನ್ ಮಾಡ್ತಾವ್ರಪ್ಪ ಒಂದು ವಿಷಯ ಅಂತ ಹೇಳ್ಬಿಡ್ತೀನಿ ನೋಡ್ರಿ ನಮ್ಮ ಸಿನಿಮಾ ನಟರೆಲ್ಲರೂ ಗೋಲ್ಡ್ ಗೋಲ್ಡ್ ಇದ್ದಂಗೆ ಡೈಮಂಡ್ ಇದ್ದಂಗೆ ಗೋಲ್ಡ್ ಡೈಮಂಡ್ ಯಾವತ್ತಿದ್ರೂ ಅಂಗಡಿಲಿದ್ರೆ ಶೋಭೆ ಕರೆಕ್ಟಾ ಎಲ್ಲರೂ ಸುಮ್ಮನೆ ನಮ್ಮ ಆರ್ಟಿಸ್ಟ್ಗಳು ಎಲ್ಲರ ಹೆಸರುನ ಬೀದಿಲ್ ತಂದು ಕೂಗಬೇಡ್ರಪ್ಪ ಯಾವ ಬೀದಿಲ್ ಕೂಗೋದು ಯಾವ್ದು ಕೆ ಜಿ ಹತ್ತು ರೂಪಾಯಿ ಟಮಾಟೆ ಕೆ ಜಿ ಹತ್ತು ರೂಪಾಯಿ ಬೆಳ್ಳುಳ್ಳಿ బర్రీ బీ బర్రీ కేజీ కై నమ్ నటర్ హేడి ఎలా నటరు బెల్లా గోల్డ్ నాగి గోల్డ్ అంగడి గోల్డ్ ముట్టి దొడ్డ రేట్ కొట్టు జిఎస్టి కొట్టు తగొబరే ఆ తర నమ్మ ఆర్టిస్టు ఇల్ నిండు అల్లి ఇలా కూగి అరాజ్ హాక్బడ్రీ దయవిట్టు ఎలా నటరు నమ్మవరే ఎలా నమ్మ కన్నడ చిత్రరంగ ఆద్రీ ఒన్నొన్న ధ్వని ఎల్ ఎంజాయ్ మార్క చప్పాళి తట్్రీ అదే నోడి అల్లా ಈಗ ನಾನು ಹೋಗಿದ್ದೆ ಒಬ್ಬರು ಕೇಳಿದ್ರು ಯಾವ್ಯಾವುದೋ ಗೊತ್ತಿಲ್ಲ ನಿನ್ನೆ ನಮ್ಮ ಶಮಿತಾ ಮಲ್ನಾಡ್ ಮೇಡಮ್ ಅವರಿಂದ ಅದ್ಧೂರಿ ಸಂಗೀತ ಸಂಜೆ ಆಗಿದೆ ನಿಮ್ಮನ್ನೆಲ್ಲ ಸಿಕ್ಕಾ ಬಟ್ಟೆ ಕುಣಿಸ್ಬಿಟ್ಟಿದ್ದಾರೆ ಒಳ್ಳೊಳ್ಳೆ ಸಾಂಗ್ಗಳು ಹೌದಲ್ಲ ಇಲ್ಲಿ ಯಾರೋ ಬಂದರು ಸಾರ್ ನಮ್ಗೆ ಐದು ನಿಮಿಷ ಟೈಮ್ ಕೊಟ್ಟವ್ರೆ ಅಂದರು ಇದೇ ಥರ ಕಾರ್ಯಕ್ರಮ ಯಾವುದು ಸಾಂಗು ಡ್ಯಾನ್ಸು ಇದೇ ಥರ ಒಂದು ಐದು ಜನ ಹುಡುಗರು ಐದು ಜನ ಹುಡುಗಿಯರು ಬಂದರು ಸಾಂಗ್ ಸ್ಟಾರ್ಟ್ ಅಂದರು ಹಾಕಿದ್ರು ಯಾವ ಸಾಂಗು ಆ ಪಾತಯ್ಯ ಆ ಪಾತಿ ಬೆ ಬೆ ತಾ ಆ ಬೇ ಆ ಪಾಂತಿಯೇ ಪಾತಿ ಕುಂತು ಆ ಪಾತಯೆ ಆ ಪಾತಯ್ಯ ಅರ್ಥ ಆಯ್ತಾ ನಿಮಗೆ ನಮ್ಮ ನಮ್ಮಪ್ಪನಳೆ ನಮ್ಗಂತೂ ಅರ್ಥ ಆಗಿಲ್ಲ ಆದ್ರೆ ನಾವು ಕನ್ನಡಿಗರು ಹಾಸ್ಯ ಕಲಾವಿದರು ಒಂದು ಅದರ ಅರ್ಥ ಕಂಡು ಹಿಡಿದು ಬಿಟ್ರೆ ಏನು ಗೊತ್ತಾದ್ರ ಅರ್ಥ ಆ ಪಾಪಿಯ ಈ ಪಾಪಿ ಬೊಯ್ದು ಬೊಯ್ದ ಈ ಪಾಪಿಯ ಆ ಪಾಪಿ ಪಾಪಿಡ್ದು ಬಡ್ದ ಅಯ್ಯೋ ಪಾಪಿಯೇ ಅಯ್ಯೋ ಪಾಪಿ ಮುಂಡೆ ಮಂಗನೇ ಇದು ಗೊತ್ತಿತ್ತ ನಿಮಗೆ ಅಷ್ಟೇ ಯಾವ್ದಿರುತ್ತೆ ಇರುತ್ತೆ ಅದು ಆ ಎಂಜಾಯ್ ಮಾಡಬೇಕು ನೋಡಿ ಎಂಜಾಯ್ ಮಾಡಿಕೊಂಡು ನಮ್ಮ ಗುರುಕಿರಣ್ ಸರ್ ಹೇಳಿದ್ದು ಯಾವುದು ಇದು ಯಾವುದು ಸುತ್ತಮುತ್ತಲೂ ಸಂಜೆ ಗತ್ತಲು ಅದು ಆವಾಗಿತ್ತು ಕಿಚ್ಚ ಸುದೀಪ್ ಅವರಿಗೆ ಒಂದು ಸಿನಿಮಾದಲ್ಲಿ ಆ ಸಂಜೆ ಗತ್ತಲು ಇಲ್ಲೇ ಬಂತು ಸೊಗ್ಗ ಅಂತ ಗುರುಕಿರಣ್ ಸರ್ ಹೇಳಿದರು ಹಂಗೆ ಮೊನ್ನೆ ನಮ್ಮೊಂದು ಹುಡುಗಿ ಕಾಣದ ಪ್ರೀತಿಯಂತಿ ಹಾಡುವ ಹಾಡಿನಂತಿ ಹ ಯಾರಿಗೂ ಏನೆಲ್ಲ ರೀಲ್ಸ್ ಮಾಡಿದೆ ಮಾಡಿದ ಅಪ್ಪ ಅಪ್ಪ ಚೆನ್ನಾಗೈತೆ ಇನ್ನೊಂದು ಕಂಡಿಡೀರಿ ಆಯ್ತಾ ಮೊನ್ನೆ ಹಿಂಗೆ ಹೋಗಿದ್ದೆ ಅಂಕ ಅಲ್ಲಂದ್ರು ಏನಪ್ಪಾ ಅಂದೆ ಮಿಮಿಕ್ರಿ ಮಾಡ್ತೀರಾ ಆಯ್ತು ಯಾರು ಮಿಮಿಕ್ರಿ ಕಿಪಿ ಕೀರ್ತಿ ಮಾಡಿ ಅಂಕಲ್ ಕಿಪಿ ಕೀರ್ತಿ ಹೆಂಗ ಮಾಡ್ಬೇಕು ಅಂದೆ ಏನಿಲ್ಲ ಅಂಕಲ್ ಹಿಂಗ್ ನಿಂತ್ಕೊಂಬಿಡಿ ಆ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ ಆ ಆ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ ಓ ಓ ನನಗೆ ಗಾಬರಿ ಆಗೋಯ್ತು ಆಮೇಲೆ ನಾನು ನಿಂತ್ಕೊಂಡು ಆ ಆ ಓ ಅನ್ಬಿಟ್ರೆ ಆಮೇಲೆ ಆ ಟೈಪ್ ಈ ಟೈಪ್ ಅನ್ಕೊಂಬಿಟ್ರಿ ಏನ್ ಮಾಡೋದು ಬಹಳ ಕಷ್ಟ ಆ ನೋಡ್ರಿ ಇನ್ನೊಂದು ಕಡೆ ಹೋಗಿದ್ದೆ ಸಾರ್ ನರಸಿಂಹರಾಜ್ ಅವರು ವಾಯ್ಸ್ ಮಾಡಿ ಅಂದ್ರು ನಮ್ಮ ಹಿರಿಯ ನಟ ನರಸಿಂಹರಾಜ್ ಅವ್ರ ಧೋನಿ ನಾವು ಆ ಕಾಲದವ್ರು ಶುರು ಮಾಡ್ಕೊಂಬಿಟ್ಟೆ ಅಯ್ಯೋ ಓದು ಜನ್ಮದಲ್ಲಿ ದೊಡ್ಡ ವಿದ್ವಾಂಸ ಆಗಿದ್ದಂತೆ ಈ ಜನ್ಮದಲ್ಲಿ ಕತ್ತಿ ಆಗುಟ್ಟು ಬಿಟ್ಟಿದ್ದಾನೆ ಮಾತಾಡು ಮಾತಾಡು ನೀನು ಮಾತಾಡಲಿಲ್ಲ ಅಂದ್ರೆ ಕಬ್ಣ ಕಾಯಿಸಿ ಬರೀ ಎಳ್ದೆ ಬಿಡ್ತೀನಿ ಮಾತಾಡಲ್ವಾ ಅಯ್ಯೋ ಅಂದೆ ಅವನಿಮ್ಮಕ ಹಿಂಗ್ ನೋಡ್ಕೊಂಬಂದು ಅಣ್ಣ ಯಾವ ನರಸಿಂಹರಾಜ್ ನೀ ಮಾತಾಡಿದ್ದು ಅಂದ ನಾನು ಹಿರಿಯ ನಟ ನರಸಿಂಹರಾಜು ಅಂದೆ ಅಯ್ಯ ಅವ್ರ ಯಾರ ನಂಗೆ ಗೊತ್ತಿಲ್ಲ ಅಣ್ಣ ಅಂದ ಮತ್ತೆ ಇನ್ಯಾವ್ದ ಕೇಳಿದೆ ನೀನು ಅಂದ್ರೆ ನರಸಿಂಹರಾಜ್ ಬಳ್ಳಾಪುರ ನರಸಿಂಹರಾಜ್ ಬಳ್ಳಾಪುರ ಅದೇ ಬರುತ್ತಲ್ಲ ಲಲ್ಲಿ ರವಿ ನರಸಿಂಹರಾಜ್ ಬಳ್ಳಾಪುರ ನಾನ್ ನಿಮ್ಮ ಅಭಿಮಾನಿ ಅಣ್ಣ ನಾ ನಿಮ್ಮ ಅಭಿಮಾನಿ ಅಣ್ಣ ಹೆಣ್ಮಗು ಹೆಣ್ಮಗುವ ಸ್ವಾಮಿ ತಮ್ದು ಬೆಳ್ತಂಗಡಿ ಬೆಳ್ತಂಗಡಿ ಧರ್ಮಸ್ಥಳ ಬೆಳ್ತಂಗಡಿ ಮನೆ ಅಂಗ ಬಂದಿದ್ವಲ್ರ ಪರಾಕಿಲ್ವಾ ನಮ್ಮನೆಗೆ ಯಾರ ನೀರಿಲ್ದೇ ಕುಡ್ದ್ ಬಿಟ್ಟನೆ ಇನ್ ಅಪ್ಪ ಇನ್ಯಾವ್ಯಾವ ವಾಯ್ಸ್ ಕೇಳ್ತಿರೋ ಆ ಇನ್ನೊಬ್ಬ ಬಂದ ಏಯ್ ಪದ್ಮಾಕ್ಷಿ ಮೇಡಮ್ ಹೇಳಿದ್ರಲ್ಲ ಎಲ್ಲರ ವಾಯ್ಸ್ ಮಾಡಿ ನಮ್ಮ ಚಿಕ್ಕಪ್ಪಂದು ಮಾಡು ಅಂದ ಆ ನಿಮ್ಮ ಚಿಕ್ಕಪ್ಪ ಯಾರಂದ ಏಯ್ ರಾಜಗೌಡ ಮಾಜಿ ಚೇರ್ಮನ್ ಮಾಡು ಅಂದ ರಾಜಗೌಡ್ರ ಚಿಕ್ಕಪ್ಪ ಬನ್ನಿ ಅಂದ್ರೆ ಅವ್ರು ಬರೋದಿಲ್ಲ ಅಂದ ಯಾಕೆಂದೆ ಅವ್ರ ಸತ್ತು ಮೂವತ್ತು ವರ್ಷ ಆಯಿತು ಅಂದ ನಾನೆಲ್ ಹುಡುಕ್ಲಪ್ಪ ಆ ಅದಕ್ಕೆ ನಿಮ್ಮ ಮುಂದೆ ಈಗ ನೋಡೋಣ ಹೆಣ್ಮಕ್ಳೇ ఇది యాకొ సైలెంట్ ఆగిబుట్ ఎలా మొబైల్ జాస్తి ఆగ్ నిల్ ప్యాకెట్స్ అల్ ని ఎలా కయె మొబైల్ సైడ్ గిట్ మక్ ఆహా ఒ మండ్యద రెబల్ స్టార్ అంబరీష్ ధ్వని మండ్యదం రెబల్ స్టార్ అంబరీష్ ಇಲ್ಲ ಚಾನ್ಸೇ ಇಲ್ಲ ನಾವೇ ಲೈ ಅದಕ್ಕೆ ಹೇಳೋದು ಇಂಡಿಯಾಗ ಗೊತ್ತು ನಮ್ಮ ಮಂಡ್ಯ ಗೊತ್ತು ಯಾವತ್ತು ಮಂಡ್ಯ ಜನ ಮಾತ್ನಲ್ಲಿ ಹೊರಟಿರ್ಬೋದು ಆದರೆ ಹೃದಯ ಮಾತ್ರ ಬೆಣ್ಣೆ ನಾವು ಯಾವತ್ತು ಮಂಡ್ಯದವರು ಪ್ರೀತಿಯಿಂದ ನೀರು ಕೇಳಿ ರಕ್ತ ಕೇಳಿ ಕೊಟ್ಟು ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ನಾವು ಯಾವತ್ತೂ ಸುಮ್ಮನೆ ಇರೋರಲ್ಲ ಹಣ ಸಂಪಾದನೆ ಮಾಡ್ಬೋದು ಈ ಜನ ಸಂಪಾದನೆ ಮಾಡೋಕ್ಕಾಗಲ್ಲ ಇವತ್ತು ಮಂಡ್ಯ ಅಂದರೆ ಭಾರತೀಯ ಎಜುಕೇಷನ್ ಇನ್ಸ್ಟಿಟ್ಯೂಟು ಇದರ ಶ್ರಮ ನಮ್ಮ ಹೋರಾಟಗಾರರು ಕಾವೇರಿ ನೀರಿಗೆ ತಮ್ಮ ಪ್ರಾಣನೇ ಒತ್ತೆ ಇಟ್ಟಂಥ ಹೋರಾಟ ಮಾಡಿದಂಥ ನಮ್ಮ ಮಾದೇಗೌಡರ ಒಂದು ಇನ್ಸ್ಟಿಟ್ಯೂಷನ್ ಅಂದರೆ ನಮಗೆ ಹೆಮ್ಮೆ ಮಧು ಅವರು ಕೂಡ ಎಮ್ ಎಲ್ ಸಿ ಭಾಳ ಸಂತೋಷ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅದಕ್ಕೆ ಕೇಳೋದು ಏಯ್ ಯಾವ ಸೈಡ್ ಸೈಡಲ್ಲಿ ಮಾತಾಡೋನು ಅವನು ಹೇಳ್ತಾನೆ ಅಣ್ಣ ಯಾವುದಪ್ಪ ಚಳಿ ಚಳಿ ಆಡಕ್ಕೆ ಡ್ಯಾನ್ಸ್ ಮಾಡಿ ಅಂತ ಇಲ್ಲ ಅಂಬಿ ನಿನಗೆ ವಯಸ್ಸಾಗೋಯ್ತು ನಮಗ ನಮಗೆ ವಯಸ್ಸಾಯ್ತು ನಮ್ಮ ಮಗ ಅಭಿ ಬಂದರೆ ಡಾನ್ಸ್ ಯಾರು ಮಾಡ್ಸ್ಕೊಳ್ಳಿ ಏನಾರು ಮಾಡಿಸ್ಕೊಳ್ಳಿ ಲೈ ನೋ ಪಾರ್ಟಿ ಓನ್ಲಿ ಟೀ ಪಾರ್ಟಿ ನೋ ನೈನ್ ಟೀ ಪಾರ್ಟಿ ಕುಡ್ದು ಕುಡ್ದು ಲಿವರ್ ಔಟ್ ಆಮೇಲೆ ಹೆಂಡತಿ ಮನೇಲಿರೋದೇ ಡೌಟ್ ಹುಷಾರು ಲೈ ಹಾಕ್ರಲ್ಲ ಒಂದು ಕೂಗ ಯಾಕಂದ್ರೆ ನನ್ನ ಕುಚುಕು ಗೆಳೆಯ ವಿಷ್ಣುವರ್ಧನ್ ಅವ್ರು ಹುಟ್ಟಿದಬ್ಬ ಈಗ ಅವ್ರು ಕರಿಬೇಕಾ ಬ್ಯಾಡವಾ ನನ್ನ ದಿಗ್ಗಜರ ಕುಚುಕು ಶೈಲಿಯಲ್ಲಿ ಕರೀತನೆ ಲೈ ಮುತ್ತ ಬಾರ್ಲ ನಮಸ್ಕಾರ ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ನೀನು ಮಂತ್ರಿ ಆದ್ರೆ ಸೊಕ್ಕಿನ ಮಗನೇ ನಿಮ್ಮ ಕುರ್ಚಿ ಆಯಸ್ ಐದು ವರ್ಷ ಅಷ್ಟೇ ಕಣ್ಲಾ ನಾವು ರೈತರ ಮಕ್ಕಳು ಸಹಾಯ ತನಕ ನಾವು ರಾಜ್ರಯ್ಯ ಒಂದಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ ನಾನು ಒಂದು ಹಾಡು ಹೇಳ್ತಾ ಇದ್ದೆ ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ ಅಂಗಯ್ಯಾಗಲ್ಲ ಜಾಗ ಸಾಕು ಬೆಂಗಳೂರಿನಲ್ಲಿ ನಮ್ಮೂರಿನಲ್ಲಿ ಹಾಯಾಗಿರೋಕೆ ಒಂದಂತೂ ಕೇಳ್ತಾ ಇದ್ದೀನಿ ಅಭಿಮಾನಿಗಳಿಗೆ ಈ ನಿಮ್ಮ ವಿಷ್ಣುವರ್ಧನ್ಗೆ ಬೆಂಗಳೂರಿನಲ್ಲಿ ಅಂಗಯಗಲ ಜಾಗ ಕೊಟ್ರ ಕೊಟ್ರ ಇಲ್ಲ ಅವನ್ ತಪ್ಪು ಮಾಡ್ದ ಇವನ್ ತಪ್ಪು ಮಾಡ್ದ ನೀನು ತಪ್ಪು ಮಾಡ್ದೆ ನಾನೇನ ತಪ್ಪು ಮಾಡಿದೆ ನಾನೇನ್ ತಪ್ಪು ಮಾಡಿದೆ ಒಂದು ತಿಳ್ಕೊಳ್ಳಿ ಸತ್ತಂತ ವ್ಯಕ್ತಿಗಳಿಗೆ ಮಾತ್ರ ಸ್ಮಾರಕ ಮಾಡೋದಕ್ಕೆ ಜಾಗ ಕೊಡ್ತಾರೆ ನನಗೆ ಸ್ಮಾರಕಕ್ಕೆ ಜಾಗ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ವಿಷ್ಣುವರ್ಧನ್ ಅವರು ನಿಮ್ಮ ಬಿಟ್ಟು ಹೋಗಿಲ್ಲ ಇನ್ನು ಬದುಕಿದ್ದಾರೆ ಅಂತ ಅರ್ಥ ಹೌಲ ಹೌಲ ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕ ಗೀತಾಂಜಲಿ ಗೆನ್ನೆಗೆ ಗಣ್ಣಿಗೆ ನಮ್ಮೂರ ಹೆಣ್ಣಿಗೆ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಕಣಿದು ತಾಳಕ್ಕೆ ಕಣಿದು ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ದೀರಾ ಎಲ್ಲರೂ ಹೇಳೋದಿಷ್ಟೇ ಶಂಕರ್ನಾಗ ಅವರೇ ನೀವು ಸಿ ಬಿ ಶಂಕರ್ ಸಾಂಗ್ಲಿಯನ್ನು ಪಾತ್ರ ಮಾಡಿದ್ರಿ ಒಳ್ಳೊಳ್ಳೆ ಪಾತ್ರ ಮಾಡಿದ್ರಿ ಆದರೆ ನೀವು ಇನ್ನೂ ಇದ್ದು ಇರಬೇಕಾಗಿತ್ತು ಆದರೆ ಭಗವಂತ ನನಗೆ ಕೊಟ್ಟಿದ್ದು ಮೂವತ್ತಾರು ವರ್ಷ ಮಾತ್ರ ಅದ್ರಲ್ಲಿ ನಾನೇನು ಸಾಧಿಸಿಲ್ಲ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ ಸತ್ತ ಮೇಲೆ ಮಲಗೋದಿದ್ದೇ ಇದೆ ಆದರೆ ಬದುಕಿರಬೇಕಾದ್ರೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡೋಣ ಶಂಕರ್ನಾಗ ಅವರೇ ನಿಮ್ಮ ಸ್ಮಾರಕ ಎಲ್ಲಿ ಅಂತ ಕೇಳಿದ್ರೆ ನಾನು ಹೇಳೋದಿಷ್ಟೇ ನನ್ನ ಸ್ಮಾರಕ ಎಲ್ಲೂ ಹುಡುಕಬೇಡಿ ನೀವು ಆಟೋ ಹತ್ತಬೇಕಾದ್ರೆ ನಮ್ಮ ಆಟೋ ಚಾಲಕರು ಆಟೋ ಹಿಂದೆನೋ ಮುಂದೇನೋ ನನ್ನ ಫೋಟೋ ಹಾಕಿರ್ತಾರಲ್ಲ ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರ್ನಾಗ್ಗೆ ಬೇಡ ಅಂತ ಹೇಳ್ತಾ ನನ್ನ ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೆ ಎಲ್ಲ ನಮಸ್ಕಾರ ಥ್ಯಾಂಕ್ ಯು ಬರ್ಲಾ ಹೊರನಟ ಪದ್ಮಭೂಷಣ ಗಾನಗಂಧರ ಸರ್ ರಾಜ ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿದರೇ ಕನ್ನಡ ನಾಡಲಿ ಹುಟ್ಟಬೇಕು ಮೆಟ್ಟಿದರೇ ಕನ್ನಡ ಮಂಡ ಮೆಟ್ಟಬೇಕು ಅಭಿಮಾನಿ ದೇವರುಗಳೇ ಅಭಿಮಾನಿ ಅಂತ ನಾನು ಹೇಳ್ತಾ ಇದ್ದೆ ಈ ಅಭಿಮಾನಿ ದೇವರುಗಳು ನಮ್ಮ ಮಗ ಪುನೀತ್ ರಾಜ್ಕುಮಾರ್ ಅಪ್ಪುನ ನೀವುಗಳು ದೇವರು ಅಂತ ಹೇಳಿದ್ರಲ್ಲ ಅಪ್ಪನ ಮೀರಿಸಿದ ಮಗ ಅಪ್ಪು ನಿಮ್ಮ ರಾಜ್ಕುಮಾರ್ ಏನು ಮಾಡಿಲ್ಲ ಕೆ ಓದ್ದವನಲ್ಲ ಆದರೆ ಈ ದಾದಾ ಸಾಹೇಬ್ ಕರ್ನಾಟಕ ರತ್ನ ಪ್ರಶಸ್ತಿಗಳು ಇದೆಲ್ಲದಕ್ಕೂ ಕಾರಣ ಯಾರು ಈ ನನ್ನ ಅಭಿಮಾನಿ ದೇವರುಗಳ ಚಪ್ಪಾಳೆನೆ ನಮಗೆ ಶ್ರೀರಕ್ಷೆ ನಿಮ್ಮೆಲ್ಲರ ಚಪ್ಪಾಳೆ ನಮ್ಮ ಕನ್ನಡ ಚಿತ್ರರಂಗದ ಮೇಲಿರಲಿ ಅಭಿಮಾನಿ ದೇವ್ರುಗಳೇ ಶರಣ ಶರಣಾರ್ಥಿ ಹಾಗೇನೆ ನಮ್ಮ ರಿಯಲ್ ಸ್ಟಾರ್ ಚಾಲೆಂಜ್ ಚಾಲೆಂಜಿಂಗ್ ಸ್ಟಾರ್ ಬರೋದಕ್ಕಿಂತ ಮುಂಚೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಚಂದ್ರಿ ಈ ಪ್ರೀತಿ ಪ್ರೇಮ ಇಲ್ಲ ಪುಸ್ತಕ ಬದ್ದೇ ಅಂತ ಪ್ರೂವ್ ಆಗೋ ಏನ್ ನೋಡ್ತಾ ಇದಿ ಇಷ್ಟೇ ನೋಡ್ತಾ ಇದ್ದೀನಿ ನನ್ನ ಏನ್ಲೋ ಮಾಡ್ತೀಯ ನೋಡು ಯಾವತ್ತಷ್ಟೇ ಒಂದು ಮಿರರ್ ನಿನ್ನ ಲೈಫ್ ಇದ್ದಂಗೆ ಅದ್ ನೋಡಿ ನಿನ್ ನೋಡ್ ನಕ್ಕಿದ್ರೆ ನೀನ್ ಅದ್ ನೋಡ್ ಅಷ್ಟೇ ಜೀವನ ಫಿಲ್ಟರ್ ಫಿಲ್ಟರ್ ಇಲ್ದೇ ಮಾತಾಡ್ತೀನಿ ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದೇಕ ಓಕೆನಾ ಅದನ್ನೇ ರಕ್ತ ಕಣ್ಣೀರು ಶೆಲಿ ಐ ಲೈಕ್ ಹಿಟ್ ಕಾಂತ ಲೈಕ್ ಹೇಳ್ ಸಿಕ್ಕಾಬ ಇಷ್ಟ ಆಬ ಇಷ್ಟ ಆಬ ಸಿಕ್ಕಾಬ ಎಲ್ಲಾ ಜನತೆ ರಾ ಕಾಂತ ರಕ್ತ ಕಣೀರು ಸಿನಿಮಾದಲ್ಲಿ ಹೇಳಿದ್ದೆ ಎಷ್ಟು ಮ್ಯಾನ್ ಕಟ್ಕೊಂಡ್ ಕಡೆಯವರ್ಗೆ ಇಟ್ಕೊಂಡಿರೋವರೆಗೆ ಅಂತ ಬಾ ದುಡ್ಡು ದೊರೆ ದೊರೆ ಅಂತಾರೆ ಬಾಯಲ್ಲಿ ಬರಬೇಕಾದ್ರೆ ಯಾರೋ ಹತ್ರ ಬರ್ಲಾ ಕಾಂತ

ಸೀಸನ್ ಲೆವೆನ್ ಅದಕ್ಕೂ ಮುಂಚೆ ನನ್ನ ವೀರ ಮದಕರಿ ಡೈಲಾಗ್ ಸಿಂಹನ ಫೋಟೋದಲ್ಲಿ ನೋಡಿದೀಯ ಟಿವಿನಲ್ಲಿ ನೋಡಿದಿಯೋ ಸೀರಿಯಲ್ ನೋಡಿದ ಅಷ್ಟೇ ಯಾಕೆ ಕಾರ್ಡ್ ನಲ್ಲಿ ನೋಡಿದೀಯ ಒಂಟಿಯಾಗಿ ನಗರ ಎಜುಕೇಶನ್ ಸ್ಟೇಜ್ ನಿಂತ್ಕೊಂಡು ಒಂದು ಬಿಟ್ಟ ಅಂದ್ರೆ ಒಂದೂವರೆ ಒಂದು ನಿಮಿಷ ನನ್ನ ಜೊತೆ ವರ್ತೂರ್ ಸಂತೋಷ್ ಅವರಿದ್ದಾರೆ ಸಂತೋಷ್ ಅವರೇ ನೀವು ನಿಮ್ಮ ಅಪ್ಪನ ಬಗ್ಗೆ ಏನ್ ಹೇಳ್ತೀರಾ ಅಣ್ಣ ನಾ ನಮ್ಮಅಪ್ಪನಕೆ ಹುಟ್ಟಿರೋದಣ್ಣ ನಮ್ಮ ಅಪ್ಪನ ಕೊಟ್ಟಿರೋದ್ಕೆ ನಮ್ಮ ಅಪ್ಪ ದುಡ್ಡಲ್ಲಿ ಶೋಕಿ ಮಾಡ್ತೀನಿ ಅಣ್ಣ ಏನರಣ್ಣ ಈ ನಮ್ಮ ಮಕ್ಕಳು ಅಷ್ಟು ಅಲ್ಲ ಅಣ್ಣ ಒಂದೊಂದಲ್ಲ ನಮ್ಮ ಹೊಟ್ಟೆ ಎಷ್ಟು ಉರ್ಸಾವ್ರೋ ಆ ಭಗವಂತನ ನೋಡ್ಕೋಬೇಕು ಮದ್ದೂರಮ್ಮ ಏನರ ರಣ್ಣ ಹಳ್ಳಿ ಮಕ್ಕಳು ರೈತರ ಮಕ್ಕಳು ಹೆಣ್ ಕೊಡ್ರಿ ಒಂದು ವರ್ಷದಲ್ಲಿ ನಮ್ಮ ಮಕ್ಳು ಕೊಡ್ತಾರೆ ಬರೀ ನೀವ್ರೇ ಸಹ ನೀವೇನರಪ್ಪ ಸಾಫ್ಟ್ವೇರ್ ನಿಮ್ಗೆ ಹೆಣ್ಗಳು ಸಿಗ್ತವೆ ನಮ್ಮ ಹಳ್ಳಿ ಮಕ್ಕಳು ರೈತರ ಮಕ್ಳಿಗೆ ಹೇಳ್ರಿ చప్ప మే హక్ మక్కుడి సంతోషిక్ట దర్శన్ ధ్వని ఒక్క అస ನನ್ ಸಿನ್ಮಾದಲ್ಲಿ ಇದ್ದಂಥ ಡೈಲಾಗ್ ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ಕಟ್ಟಿರೋ ಸ್ವಂತ ತುಗುದೀಪ ಬ್ರ್ಯಾಂಡ್ ಅಯ್ ಕಾಡ್ಬರೇಶ್ ಐರಾವತ ಬರ್ತಾ ಇದೆ ಇದ್ರೆ ಕಟ್ಟಕ ನೋಡೋಣ ಹಚ್ಚಿನ ಒಂದೇ ನಿಮಿಷ್ರಿಟಿಗಳಲ್ಲಿ ಅದ್ಯಾವ್ ಸಿನ್ಮಾದಲ್ಲಿ ಒಂದು ಡೈಲಾಗ್ ಇತ್ತು ಹೆಣ್ಮಕ್ಳು ಮನೆ ಬಾಟ ಮಾಡಿಟ್ಕೊಂಡಿದೀವಿ ಅಂತದ್ರಲ್ಲಿ ಬಾಟ ಮುಟ್ತಾರೆ ಬಿಡಲ್ಲ ಹೆಣ್ಮಕ್ಳು ದಂಟಕ್ಕೆ ಬಂದ್ರೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರೆ ಕೊಡ್ತೀವಿ ಎಲ್ಲರಿಗೂ ನಮಸ್ಕಾರ ಅನ್ನ ನಾ ದ್ಯಾವ್ರು ಅಂತ ಕರಿತೀವಿ ಆ ದ್ಯಾವ್ರನ್ನ ಸೃಷ್ಟಿ ಮಾಡೋನು ರೈತ ಅಂತ ರೈತರಿಗೆ ನ್ಯಾಯ ಇಲ್ಲ ಅಂದ್ಮೇಲೆ ನಾವೆಲ್ಲರೂ ಒಕ್ಕಲೆ ಬಸ್ಬೇಕಣ್ಣ ರೈತನ ಈ ದೇಶದ ಇರೋ ಎಲ್ಲರೂ ನಮಸ್ಕಾರ ಹಾಗೆ ನಮ್ಮ ರಾಕಿ ಬಾಯ್ ರಾಕಿಂಗ್ ಸ್ಟಾರ್ ಯಶ್ ಸರ್ ಲವ್ ಹಂಗ ಇಂಗ ಹೆಂಗಾಗೋದೆ ನೋಡು ಅಂಟಮ್ಮ ಅಂಟಮ್ಮ ಲವ್ ನಮ್ಮ ಮಂಡ್ಯ ಹುಡುಗರು ಅಂದರೆ ನಾವು ಯಾವತ್ತಿದ್ರು ಗಂಡು ಮಕ್ಕಳನ್ನ ಅಣ್ತಮ್ಮ ಅಂತ ಕರಿತೀವಿ ಈ ಮಂಡ್ಯದ ರಾಜ್ಯುಲಿಗಳಿಗೆ ಹೆಣ್ಮಕ್ಳು ಯಾವತ್ತಿದ್ರು ಏನರಲ್ಲ ಅತ್ತೆ ಮಕ್ಕಳು ಮಾವನ ಮಕ್ಕಳು ಅಂಟ ಮಾಸ್ ಒಂದಂತ ಹೇಳ್ತಾ ಇದ್ದೀನಿ ನಮ್ಮನ್ನು ಯಾರು ಹೀರೋ ಮಾಡಲ್ಲ ನಮಗೆ ನಾವೇ ಹೀರೋ ಆಗಬೇಕು ಬಿರುಗಾಳಿ ಸುಂಟ್ರ ಬರಬೇಕಾದ್ರೆ ಅದರದೇ ಒಂದು ಭಯ ಇರುತ್ತೆ ಬಂದೋದ್ಮೇಲೆ ಒಂದು ಹವ ಇರುತ್ತೆ ನಾನು ಬರೋ ತನಕ ಬೇರೆಯವ್ರದೇ ಹವ ಬಂದ ಮೇಲೆ ನಂದೇ ಹವ ಅಂಟ ಮಾಸ್

ಇವಾಗ ನಾನು ಪದ ತಕ್ಷಣ ಬ್ಯಾಗ್ ತಿರ್ಸ್ಕೊಂಡು ಹೋಗ್ತಾವನೆ ಲೈ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಅಲ್ಲಿ ಹೆಣ್ಣು ಮಗಳ ಜೊತೆ ಮಾತಾಡಕ್ಕೆ ಹೋಗ್ತಾ ಇದಿಯ ಲೈ ಕಳ್ಳ ನನ್ನನ್ನು ನೋಡ್ತಾನೆ ಇಲ್ಲ ಕಣ ಪಕ್ಕದಲ್ಲಿ ಒಬ್ಬರು ಎಣ್ಣೆ ಮಗಳಿದ್ದಾಳೆ ಅಂತ ಆ ಹಾ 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 ನಮ್ಮನ್ನೆಲ್ಲ ಚೆನ್ನಾಗಿ ತೋರ್ಸೋರು ನಮ್ಮ ಕ್ಯಾಮ್ರಾ ಮನ್ಸಪ್ಪ ವಿಡಿಯೋಗ್ರಾಫರ್ ಒಂದು ಚಪ್ಪಾಳೆ ಆದರೆ ಒಂದೇ ಒಂದು ವಿಷಯ ಮದುವೆ ಬರೀ ಬ್ಯೂಟಿಫುಲ್ ಆಗಿರೋ ಹುಡುಗಿರಿಗೆ ಆಂಟಿಗೆ ಝೂಮ್ ಮಾಡ್ತೀರಾ ಯಾಕೆ ಲೇ ಕಳ್ಳ ನಮ್ಮ ಮುಖಾನ ಸ್ವಲ್ಪ ತೋರಿಸ್ರಪ್ಪ ಅಯ್ಯಯ್ಯ ನಾನು ಇಷ್ಟು ಕೇಳ್ಕೊಂಡ್ರೆ ಒಂದು ಫೋಟೋ ತೆಗೀತಾ ಇಲ್ಲ ಲೇ ಮುಸ್ತಾಫಾ ಎಲ್ಲಿ ಅಪ್ಪನ ಫೋಟೋ ಅಂದರೆ ಕಷ್ಟ ಆ ಸಾಯಂತ್ ಬರಲಾ ಬಾಯ್ ದಯವಿಟ್ಟು ಹಾಕೊಳ್ಳಿ ಶರ್ಟ್ದು ನಮ್ಮ ರಂಗಾಯಣ ಲೇ ಅಪ್ಪ ತಲೆ ಬಚ್ಕಳಿ ಪೌಡ್ರ್ ಹಾಕಲಿ ದುನಿಯಾ ತುಂಬಾ ಕಾಸ್ಟ್ಲಿ ಎಲ್ಲಿ ಕೈ ತೋರಿಸು ಕೈ ರೇಖೆಗಳೆಲ್ಲ ಅಳಿಸೋಗಿದೆಯಲ್ಲೋ ಲೇ ಮೊಬೈಲ್ ನ ತಳ್ಳೋದನ್ನ ನಿಲ್ಸು ಮೊಬೈಲ್ ನಾಲ್ಕು ಬಿಟ್ಟು ಐದು ಹಾಕೊಂಡು ಹಿಂಗೆ ತಳ್ಳಿ ತಳ್ಳಿ ರೇಖೆಗಳೆಲ್ಲ ಅಳಿಸೋಗಿದೆಯಲ್ಲಪ್ಪ ಲೈ ಕಣ್ಣು ಬಂದ್ಬಿಡ್ತವೆ ಹೆಚ್ಚಿಗೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಮೊಬೈಲ್ ನೋಡ್ಬೇಡ ಕಣ ಲೇ ಸಬ್ಜೆಕ್ಟ್ ಹೋದಂದ್ರೆ ಯಾವ್ಯಾವ ಚಾನಲ್ ಹಾಕ ನೋಡ್ತೇವೆ ಲೈ ನೋಡಿ ಗೊತ್ತಿಲ್ಲ ತಲೆ ಬಚ್ಕಳಿ ಪೌಡ್ರ್ ಹಾಕಳಿ ದುನಿಯಾ ತುಂಬ ಕಾಸ್ಟ್ಲಿ ಆದರೆ ನಮ್ಮ ಎಜುಕೇಶನ್ಗೆ ಬಂದಿದ್ರೆ ಚೆನ್ನಾಗಿ ಗೊತ್ತುಕೊಳ್ಳಿ ಫಸ್ಟ್ ಕ್ಲಾಸ್ ಮಾರ್ಚ್ ತಗೊಳ್ಳಿ ಒಳ್ಳೆ ಕೆಲಸ ತಗೊಳ್ಳಿ ಜೈ ಕರ್ನಾಟಕ ಮತ್ತೆ ಒಂದೇ ಮತ್ತೆ ಟಿಪ್ಪು ಸುಲ್ತಾ ಜೈ ಭಾರತಿ ಕಾಲೇ ಜೈ ಮಂಡ್ಯ ಜೈ ಇಂಡಿಯಾ ಜೈ ಕರ್ನಾಟಕ ಮತ್ತೆ ಹಾಗೇನೆ ನಮ್ಮ ದೊಡ್ಡಣ್ಣ ಟೆನ್ನಿಸ್ ಕೃಷ್ಣ ಅವರ ಒಂದು ಡೈಲಾಗ್ ಕೊಲೇ ಪಾಡು ಕುಮಾರ ಹೋ ಹಿಂಗೆ ಹೋದ್ರೆ ಪಾಂಡವಪುರ ಬರ್ತದ ಕೈದವು ಬರ್ತದೆ ಏನು ಅಟ್ಲಗದೇನ ಹೊಡ್ಕೊಂಡಿದ್ದೆ ಬಕ್ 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 ಪಕ್ ಏನು ನೋಡ್ತಾ ಇದ್ದೀರಾ ಬಾತ್ಕೊಳಿಗೆ ಎಂಜಿನಿಯರಿಂಗ್ ಕೊಡಿಸಿ ಎಮ್ ಎ ತಗೊಂಡು ಎಂ ಬಿ ಬಿ ಎಸ್ ಮಾಡ್ಸೋಣ ಅಂತ ಇದೀರಿ ಈ ಪಿಗರ್ನ ಎಲ್ಲೋ ನೋಡ್ದಂಗೈತಲ್ಲ ಬದ್ ಬಾಷ್ ನೀನೇನು ಅಜ ಅವನ ಮನೆ ಕಾಯುವಾಗ ಹೋಗ అయ్యన జాస్తి కవిక్బుట్ బరీ ఇష్ట మాత్ర ఉల్కొడా అయ్యూ క్యమ్రా ముల తగీదు మాత్ర మరిబిడ కడేడా బర్తీని కరడా ఓహో ఆ బాబా చదగ్ చదగడా డ్రెస్ చదగ్ ఐతా ఓట్వా బాయ్ బాయ్ టాట ಏನ್ ಬೇಕಾದ ನೋಡ್ತಿಲ್ಲ ಹಿಂಗೆ ಮಲಗಿರೋನ ಎಬ್ಬಿಸ್ಬಿಟ್ಟು ಮಾತಾಡೋದ್ರಿಂದ ನನಗೆ ಒಂಥರಾ ಖುಷಿ ನಮ್ಮ ಟೆನಿಸ್ ಕೃಷ್ಣ ಬರ್ತವನೇ ಕೃಷ್ಣ ಟೆನಿಸ್ ಕೃಷ್ಣ ನಮಸ್ಕಾರ ಯಾಕಂದ್ರಣ್ಣ ನಮಸ್ಕಾರ ಡಿಸ್ಕೋ ದೊಡ್ಡಣ್ಣ ಜಾಸ್ತಿ ಎಣ್ಣೆ ಹೊಡಿತಾರಲ್ಲ ಅಣ್ಣ ಅವ್ರಿಗೆ ವಯಸ್ಸೇ ಆಗಲ್ವಂತೆ ನಿಜನೇನಣ್ಣ ಹಂಡ್ರೆಡ್ ಪರ್ಸೆಂಟ್ ಯಾರ್ಯಾರು ಜಾಸ್ತಿ ಎಂಡೆ ಹೊಡಿತಾರೋ ಅವ್ರಿಗೆ ವಯಸ್ಸೇ ಆಗಲ್ಲ ಯಾಕಂದ್ರೆ ವಯಸ್ಸು ಆಗಕ ಮುಂಚೆ ನೆಗದು ಬಿದ್ದು ನೆಲ್ಲಿಕಾಯಿ ಹಾಕ್ತಾರಲ್ಲ ಇನ್ನೆಲ್ಲ ವಯಸ್ಸು ಆಯ್ತದೆ ಜಿಂಗ್ ಛಾಕ್ ಜಿಗಿ ಜಿಗಿ ಆ ಆವಾಜ್ ಹಾಕ್ಬಿಟಾರಪ್ಪ ಟಾಟಾ ಬಾಯ್ ಬಾಯ್ ಕಥಾ ನಮ್ಮ ಮಾತಾಡೋಕ್ಕೆ ಬೇಕಾದಷ್ಟೇ ಮತ್ತೊಮ್ಮೆ ಬಂದು ಎಲ್ಲ ರಾಜಕಾರಣಿಗಳ ಒಂದಷ್ಟು ಜನ ಧ್ವನಿ ಮಾಡ್ತೇನೆ ಈಗ ನಮ್ಮ ನಗುವಿನ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರಪ್ಪ ಅವರ ಒಂದು ಧ್ವನಿ ಆ್ಯಕ್ಚುಲಿ ಏನಪ್ಪ ಅಂದರೆ ಅಪ್ಪಾಜಿ ಯಾವಾಗಲೂ ಹೇಳೋರು ತಿನ್ನೋ ಅನ್ನನ ಯಾವತ್ತು ವೇಸ್ಟ್ ಮಾಡಬೇಡ ಮಗ ಅದರಲ್ಲಿ ಒಬ್ಬ ರೈತನ ಶ್ರಮ ಇರುತ್ತೆ ಅಂತ ದೊಡ್ಡವರು ಬಂದರೆ ಗೌರವ ಕೊಡುವಂಥ ಅಪ್ಪಾಜಿ ಯಾವಾಗಲೂ ಹೇಳೋರು ನನ್ನ ಸಿನಿಮಾದಲ್ಲಿ ಇದ್ದಂಥ ಡೈಲಾಗ್ ಹೇ ಡವರಾಜ ಪ್ರತಿಯೊಬ್ಬ ಜೀವನದಲ್ಲೂ ದೀಪಾವಳಿ ಬಂದೇ ಬರುತ್ತೆ ಪಟ್ಟಾಕಿ ಯಾವಂದೇ ಇರಲಿ ಹಚ್ಚವರು ನಾವಾಗಿರ್ಬೇಕು ಅಷ್ಟೇ ಇರೋದೊಂದು ಜೀವನ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಹಿಂದೆ ಏನಾಗುತ್ತೆ ತಿಳಿದಿಲ್ಲ ಎಲ್ಲಿ ಮಲಗ್ತೀವಿ ಎಲ್ಲಿ ಮಲಗ್ತೀವಿ ಎಲ್ಲ ಬರೆದಿದ್ದಾನೆ ಎಲ್ಲ ವಿಧಿ ನಮ್ಮ ಕೈಯಲ್ಲಿ ಏನು ಇಲ್ಲ ಆರನ ಜೈಕಾರನ ಯಾವತ್ತಷ್ಟೇ ಕೇಳ ಹಾಕ್ಸ್ಕೋಬಾರ್ದು ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ ಅಭಿಮಾನಿಗಳೇ ನಮ್ಮನೆ ದೇವರು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು ಈಗ ನಮ್ಮ ಕಾಮಿಡಿ ಕಿಲ್ಲಾಡಿ ಸೀರುಂಡೆ ರಘು ಅವರು ಹಾಗೇ ಈಗ ಎಲ್ಲ ಧಾರಾವಾಹಿಗಳಲ್ಲೂ ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಸದಾನಂದ ಕಾಳೆ ಹಾಗೆ ಪ್ರವೀಣ್ ಜೈನ್ ನಮ್ಮ ದೀಪಿಕಾ ಮಂಡ್ಯದ ಹುಡುಗಿ ಎಲ್ಲ ಬಂದಿದ್ದಾರೆ ನಿಮ್ಮನ್ನು ರಂಜಿಸೋದಕ್ಕೆ ರೆಡಿಯಾಗಿದ್ದಾರೆ ಮೊದಲು ಒಂದು ಸ್ಕಿಟ್ ಮಾಡಿ ನಿಮ್ಮನ್ನು ಸಾಕಷ್ಟು ರಂಜಿಸ್ತಾರೆ ತದನಂತರ ಡಾನ್ಸ್ ಅದಾದ ನಂತರ ನನ್ನ ಮಿಮಿಕ್ರಿ ಮತ್ತೊಂದು ಸ್ಕಿಟ್ ನಿಮ್ಗಾಗಿ ಮಾಡ್ತಾರೆ ನಿಮ್ಮ ಒಂದು ಜೋರು ಚಪ್ಪಾಳೆ ನಮ್ಮ ಕಾಮಿಡಿ ಕಿಲಾಡಿಗಳಿಗೆ ರಘು ಸರ್ ನೀವುಂಟು ನಮ್ಮ ಮಂಡ್ಯದ ಉಂಟು ಸದಾ ಸರ್ ಪ್ರವೀಣ್ ಸರ್ ಆಯ್ತು ಒಳ್ಳೇದಾಗ್ಲಿ ಒಳ್ಳೆ ಮನೆ ಕಟ್ಟಿದ್ದಾರೆ ಒಳ್ಳೇದಾಗ್ಲಿ ಇನ್ನೇನು ಮನೆ ಕಟ್ಟಾಯ್ತಲ್ಲ ಏನು ನಮಗೆ ಆಗಬೇಕು ಅವ್ರುಂಟು ನೀವುಂಟು ಜಮಾಯಿಸಿ ಚಪ್ಪಾಳೆನ ಜೋರಾಗಿ ನಮಸ್ಕಾರ ಇನ್ನು ಬೇಕು